ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha Rayara Magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಒಂದು ಪುಟ್ಟ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ ಸ್ನೇಹಿತರೆ, ಯಾರಾದರೂ ನಿಮ್ಮ ಮನೆಗೆ ವಾಮಾಚಾರ ಮಾಡಿದ್ದಾರೆ ಅಂತ ನಿಮಗೆ ಅನ್ನಿಸ್ತಾ ಇದೆ ಅಂತ ಅಂದರೆ, ನೀವು ಈ ಸರಳವಾದ ತಂತ್ರನ ನೀವೇ ನಿಮ್ಮ ಕೈಯಾರ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಯಾರೇ ಮಾಟ ಮಂತ್ರ ವಾಮಾಚಾರದ ಪ್ರಯೋಗಗಳನ್ನು ನಿಮ್ಮ ಮನೆ ಮೇಲೆ ಅಥವಾ ನಿಮ್ಮ ಮೇಲೆ ಪ್ರಯೋಗ ಮಾಡಿದರೆ ಅದನ್ನು ಸರಳವಾಗಿ ಕಂಡುಹಿಡಿಬೋದು. ಅದಕ್ಕೆ ನಿಮಗೆ ಬೇಕಾಗಿರುವಂಥ ವಸ್ತುಗಳು ಬಂದು ಒಂದು ಭೀಮಸೇನ ಕರ್ಪೂರ ಮತ್ತು ಬಿಳಿ ಸಾಸಿವೆ. ಅದನ್ನು ನೀವು ಗ್ರಂಥಿಗೆ ಅಂಗಡಿಗಳಲ್ಲಿ ಹೋಗಿ ಕೇಳಿದಾಗ ಖಂಡಿತವಾಗ್ಲೂ ಕೊಡ್ತಾರೆ. ಅದನ್ನು ನೀವು ತಗೊಂಬಂದು ನಿಮ್ಮ ಮನೆಯ ಪ್ರವೇಶ ದ್ವಾರದ ಮುಂದೆಗಡೆ ನೀವು ಆ ಕರ್ಪೂರ ಮತ್ತು ಬಿಳಿ ಸಾಸಿವೆನ ಇಟ್ಕೊಂಡು ದೃಷ್ಟಿನ ನೀವು ತೆಗಿಬೇಕಾಗುತ್ತೆ. ಆ ದೃಷ್ಟಿ ತೆಗೆದಿದ ನಂತರ ನೀವು ಒಂದು ತಾಮ್ರದ ಬೌಲ್ ಒಳಗಡೆಗೆ ನೀವು ಆ ಕರ್ಪೂರನ, ಅಂದರೆ ಭೀಮಸೇನ ಕರ್ಪೂರನ ನೀವು ಆ ತಾಮ್ರದ ಬಟ್ಟಲಲ್ಲಿ ಇಟ್ಟು ದೃಷ್ಟಿ ತೆಗೆದಂಥ ಕರ್ಪೂರ ಮತ್ತು ಬಿಳಿ ಸಾಸಿವೆನ ನೀವು ಒಂದು ತಾಮ್ರದ ಬೌಲಲ್ಲಿ ಇಟ್ಟು ಆ ಕರ್ಪೂರನ ನೀವು ಅಂಟಿಸಿದ ನಂತರ ಸ್ವಲ್ಪ ಬಿಳಿ ಸಾಸಿವೆನ ಹಾಕಿ ನೀವು ದೃಷ್ಟಿನ ತೆಗಿಬೇಕಾಗುತ್ತೆ. ಮತ್ತೊಂದು ಸರಿ ಅಂದರೆ ಕರ್ಪೂರ ಹಚ್ಚಿದ ನಂತರ ಮನೆಗೆ ನೀವು ದೃಷ್ಟಿ ತೆಗೆದು ನೀವು ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ. ನಿಮ್ಮ ಕುಲದೇವರು ಅಥವಾ ನಿಮ್ಮ ಇಷ್ಟ ದೇವರನ್ನ ನೀವು ಪ್ರಾರ್ಥನೆ ಮಾಡಿಕೊಂಡು ಯಾರು ನಮ್ಮ ಮನೆಗೆ ವಾಮಾಚಾರದ ಪ್ರಯೋಗ ಮಾಡಿದ್ದಾರೆ ಅವರು ನಮಗೆ ಗೊತ್ತಾಗಬೇಕು, ಯಾವುದಾದ್ರೂ ಒಂದು ರೀತಿಲಿ ನೀವು ನಮಗೆ ಸೂಚನೆ ಕೊಡಿ ಅಂತ ನೀವು ಕೇಳ್ಕೊಬೇಕು. ಅದನ್ನು ನೀವು ತಗೊಂಡೋಗಿ ಮನೆಯ ಪ್ರವೇಶ ದ್ವಾರದ ಮುಂದೆ ನೀವು ಇಟ್ಟು ರಾತ್ರಿಯೆಲ್ಲ ಬಿಡಬೇಕಾಗುತ್ತೆ. ಅಂದರೆ ರಾತ್ರಿ ಅದು ಉರಿತಾ ಇರಬೇಕು. ಉರಿಯೋ ತನಕ ಹುರಿದು ಅದು ತಣ್ಣಗಾಗೋವರೆಗೂ ನೀವು ಅಲ್ಲಿದ್ದು ತದನಂತರ ನೀವು ಬಂದು ಮಲ್ಕೊಬೇಕಾಗುತ್ತೆ. ಅದಾದ ನಂತರ ನಿಮಗೆ ರಾತ್ರಿ ಹೊತ್ತು ಕನಸಲ್ಲಿ ಅದು ಯಾವುದೋ ಒಂದು ರೂಪದಲ್ಲಿ ಯಾವ ವ್ಯಕ್ತಿಗಳು ನಿಮಗೆ ವಾಮಾಚಾರದ ಪ್ರಯೋಗ ಮಾಡಿದ್ದಾರೆ ಅನ್ನೋದನ್ನ ಮುಖದ ರೂಪದಲ್ಲಿ ನಿಮಗೆ ಸೂಚನೆಗಳನ್ನು ಅದು ಖಂಡಿತವಾಗ್ಲೂ ತಿಳಿಸ್ಕೊಡುತ್ತೆ. ಆದರೆ ಇದನ್ನು ಒಂದು ದಿನ ಅಂತಲ್ಲ, ಕೊನೆ ಪಕ್ಷ ಶುಕ್ರವಾರ ಮಂಗಳವಾರದ ಸಮಯಗಳಲ್ಲಿ, ಅಮಾವಾಸ್ಯೆ ಹುಣ್ಣಿಮೆಯ ಸಮಯಗಳಲ್ಲಿ ನೀವು ಮಾಡ್ತಾ ಹೋದಾಗ ಖಂಡಿತವಾಗ್ಲೂ ನೀವು ಈ ವಾಮಾಚಾರದ ಪ್ರಯೋಗ ಮಾಡಿರೋ ಅಂಥ ವ್ಯಕ್ತಿಗಳ ಬಗ್ಗೆ ನೀವು ತಿಳ್ಕೊಬೋದು. ತುಂಬ ಸರಳವಾದದ್ದು, ಖಂಡಿತವಾಗ್ಲೂ ಇದ್ರ ಪ್ರಯೋಗನ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.